ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಇಲ್ಲಿಂದಲೇ ಶರಣುಗಳು. 12ನೇ ಶತಮಾನವೆಂದರೆ ಅದು ವಿಶ್ವಕ್ಕೆ ಒಂದು ಜ್ಞಾನದ ಜ್ಯೋತಿ, ಇಡೀ ಬ್ರಹ್ಮಾಂಡದ ಒಂದು ಒಡೆಯ, ಸೃಷ್ಟಿಕರ್ತ, ಇಡೀ ಜಗತ್ತಿನ ಮಾನವ ಜೀವರಾಶಿಗಳಿಗೆ ಹುಟ್ಟಿಸಿ ಬೆಳೆ ಮಳೆ ಎಲ್ಲವನ್ನು ಕೊಟ್ಟು ಸಲುತಕ್ಕಂಥ ದಾತನ ಬಗ್ಗೆ ಅಣ್ಣ ಬಸವಣ್ಣನವರು ಒಬ್ಬ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅವರ ನೇತೃತ್ವದಲ್ಲಿ 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರು, ಎಲ್ಲ ಕೆಳವರ್ಗದವರು, ಶೋಷಿತ ವರ್ಗದವರು, ತುಳಿತಕ್ಕೆ ಒಳಗಾದವರು, ಮಾನಸಿಕವಾಗಿ ಮೇಲ್ವರ್ಗದವರು, ರಾಜರು ಮಹಾರಾಜರು ಅಂತೇನು ಹೇಳಿಸ್ಕೊಳ್ತಾ ಇದ್ರಲ್ಲ, ಅವರಿಂದ ಶೋಷಣೆಗೆ ಒಳಗಾಗಿರ್ತಕ್ಕಂತಹ ಒಂದು ಸಮಾಜಕ್ಕೆ ಮಹಾತ್ಮ ಬಸವಣ್ಣನವರು ಎಲ್ಲರನ್ನ ಅಪ್ಪ ಬಪ್ಪ ಅಣ್ಣ ಎಂದು ಅಪ್ಪಿಕೊಂಡು ಒಪ್ಪಿಕೊಂಡು ಅವರಿಗೆ ಧೈರ್ಯವನ್ನು ತುಂಬಿ ಒಂದು ಜ್ಞಾನದ ಜ್ಯೋತಿಯನ್ನು ಹೊತ್ತಿಸಿದರು ಈ ದೇಹವೆಂಬ ದೇಗುಲದೊಳಗೆ. ಆದ್ದರಿಂದ ಇವತ್ತು ಕಳೆದ 3 ವರ್ಷಗಳಲ್ಲಿ 1,000 ಬಸವಾದಿ ಶಿವಶರಣರ 1,000 ವಚನಗಳ ವಿಡಿಯೋ ನಾನು ಮಾಡಿ ಯೂಟ್ಯೂಬು, ಫೇಸ್ಬುಕ್, ವಾಟ್ಸಪ್ದಲ್ಲಿ ಎಲ್ಲ ಗ್ರೂಪ್ಗಳಲ್ಲಿ ನಾನು ಹಾಕ್ತಾ ಇರ್ತಾ ಇದ್ದೀನಿ. ಇವತ್ತಿಗೆ ಕರೆಕ್ಟ್ 1,000 ವಚನಗಳು ನಾನು ಕಳಿಸಿರುತ್ತೇನೆ. ನಮ್ಮ ಆಶಯ ಉದ್ದೇಶ ಇಷ್ಟೇ, ಮನದೊಳಗಣ ಮಾತು ಅಂದರೆ ಮನ್ ಕಿ ಬಾತ್.
12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದುಕೊಂಡು ಜಗತ್ತಿನ ಜನರ ನೋವು, ಸಕಲ ಜೀವರಾಶಿಗಳ ನೋವನ್ನು ನನ್ನ ನೋವು ಎಂದು ಅರ್ಥ ಮಾಡಿಕೊಂಡು ಏನು ಜಗತ್ತಿಗೆ ಇವತ್ತ ವಚನಗಳ ಮೂಲಕ, ಅನುಭವದ ಮೂಲಕ ಕೊಟ್ಟಿದ್ದಾರಲ್ಲ, ಅಂತಹ ಎಲ್ಲ ವಚನಗಳು ನಾನು ಕೂಡ ಇವತ್ತಿನಿಂದ ಮನ್ ಕಿ ಬಾತ್ ಅಂಥೇಳಿ ಹೇಳಲು ಬಯಸುತ್ತೇನೆ. ಈ ಎಲ್ಲ ವಿಚಾರಗಳು ಸಮಾಜಕ್ಕೆ ಒಳಿತಾಗಲು, ನನ್ನನ್ನು ಒಳಗೊಂಡು ಎಲ್ಲರಿಗೆ ಒಳ್ಳೆಯದಾಗ್ತಕ್ಕಂಥ ವಿಚಾರಗಳು ಪ್ರತಿಯೊಬ್ಬರು ನಮ್ಮಂತೆ ತಾವೆಲ್ಲರೂ ಕೂಡ ಸಮಾಜಕ್ಕೆ ತಮ್ಮ ಕೈಲಾದಷ್ಟು ತಿಳಿಸುವ ಒಂದು ಪ್ರಯತ್ನ ಪಡಬೇಕಾಗಿದೆ. ಆ ಸಣ್ಣ ಸಣ್ಣ ಕೆಲಸಗಳಿಂದ ಎಷ್ಟೋ ಜನರು ಮಾಡ್ತಕ್ಕಂಥ ತಪ್ಪುಗಳನ್ನು ತಿದ್ದಿಕೊಂಡು ಒಳ್ಳೆಯ ವ್ಯಕ್ತಿಗಳನ್ನಾಗಿ ಮತ್ತೆ ಸಮಾಜದಲ್ಲಿ ಬದುಕಲು ಬರುತ್ತದೆ. ಆದ್ದರಿಂದ ಇವತ್ತು ನಾನು ಮನದೊಳಗಿನ ಮಾತು ಅಂಥೇಳಿ ಈ ವಿಚಾರ ಹೇಳ್ತಾ ಇದ್ದೀನಿ. ಅದರ ಜೊತೆಗೆ ನಾನು ಇನ್ನೊಬ್ಬರನ್ನು ಉಪಕಾರ ಮಾಡಿದ್ದೇನೆ ಅಂತ ಹೇಳುವುದಿಲ್ಲ, ಆದರೆ ಇಂತಹ ವಚನಗಳ ಮೂಲಕ ನಾನು ದಿನನಿತ್ಯ ಹೇಳುತ್ತಾ ಹೇಳುತ್ತಾ ಹೋದರೆ ನನ್ನ ಒಳಗಿರ್ತಕ್ಕಂತಹ ಅಜ್ಞಾನದ ಕಸವನ್ನು ಕೂಡ ನನಗೆ ತೆಗೆಯಲು ಸಾಧ್ಯವಾಯಿತು ಎಂದು ಹೇಳಲು ನಾನು ಇಚ್ಛೆಪಡುತ್ತೇನೆ. ಇವಾಗ ಇನ್ನೊಂದು ಬಸವಣ್ಣನವರ ವಚನದ ಮೂಲಕ ನನ್ನ ಮನದೊಳಗಿನ ಮಾತು ಅಂದರೆ, ಅಂದಿನ 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರ ವಚನಗಳೇ ಅವರ ಮನದೊಳಗಿನ ವಿಚಾರ ಬರೆದಿರತಕ್ಕಂಥ ಆ ಅಕ್ಷರಗಳಲ್ಲಿ ಇವತ್ತಿಗೂ ಕೂಡ ನಮ್ಮ ಶರಣರು ಜೀವಂತವಾಗಿ ಇದ್ದಾರೆ. ಈ ಭೂಮಿಯ ಮೇಲೆ ಸೂರ್ಯ ಚಂದ್ರರು ಇರುವವರೆಗೆ ಇರುತ್ತಾರೆ. ಒಂದು ಬಸವಣ್ಣನವರ ವಚನದೊಂದಿಗೆ ಈ ಮನದೊಳಗಿನ ಮಾತು ಸಮಾಪ್ತ ಮಾಡೋಣ. ಮಂಡೆ ಮಾಸಿದರೆ ಮಹಾಮಜ್ಜನ ಮಾಡುವರು, ವಸ್ತ್ರ ಮಾಸಿದಡೆ ಮಡಿವಾಳರಿಗಿಕ್ಕುವರು. ಈ ಮನದ ಮೈಲಿಗೆ ತೊಳೆದುಕೊಳ್ಳಬೇಕಾದರೆ ನಮ್ಮ ಕೂಡಲ ಸಂಗನ ಶರಣರ ವಚನಗಳ ಅನುಭವ ಮಾಡುವುದು. ನೋಡಿ, ನಾವು ಯಾವ ಕಾಶಿಗೆ, ವಾರಣಾಸಿ, ಯಾವುದೇ ತೀರ್ಥಕ್ಷೇತ್ರಕ್ಕೆ ಹೋಗುವ ಅವಶ್ಯಕತೆಯೇ ಇಲ್ಲ ಎಂದು ನಾನು ಹೇಳ್ತಾ ಇಲ್ಲ. ಬಸವಾದಿ ಶಿವಶರಣರು 770 ಜನರು ಕುರಿ ಕಾಯ್ತಕ್ಕಂಥವ್ರು, ಡೋಣಿ ನಡೆಸ್ತಕ್ಕಂಥವ್ರು, ಬಟ್ಟೆ ಒಗೆಸ್ತಕ್ಕಂಥವ್ರು, ಒಕ್ಕಲ್ತನ ಮಾಡ್ತಕ್ಕಂಥವ್ರು, ಮಡಿಕೆ ಮಾಡ್ತಕ್ಕಂಥವ್ರು, ಹೀಗೆ ಎಲ್ಲ ಕಾಯಕ ಯೋಗಿಗಳು ಬರೆದಿರ್ತಕ್ಕಂಥ ವಚನಗಳು ಏನು ಹೇಳುತ್ತವೆ ಅಂದರೆ, ಈ ಮನುಷ್ಯನೊಳಗಿನ ಅಜ್ಞಾನದ ಕಸವನ್ನು ತೆಗೆದುಕೊಂಡು ಒಂದು ಆರೋಗ್ಯವಂತ ಮನಸ್ಸನ್ನು ಇಟ್ಟುಕೊಂಡು ಅಂತರಂಗದಲ್ಲಿರ್ತಕ್ಕಂತಹ ಸೃಷ್ಟಿಕರ್ತ, ಈ ದೇಹಕ್ಕೆ ಆಧಾರ ಶಕ್ತಿಯಾಗಿರ್ತಕ್ಕಂಥ ದೇವರು ಈ ಶರೀರವನ್ನು ಬಿಟ್ಟು ಹೊರಗಡೆ ಇಲ್ಲ, ಎಲ್ಲ ಜೀವರಾಶಿಗಳಲ್ಲಿ ಮಾತ್ರ ದೇವರು ಕಾಣಬಹುದು ಎಂದು ಹೇಳ್ತಾರಲ್ಲ, ಈ ಸತ್ಯವನ್ನು ಇವತ್ತು ಭಾರತೀಯರಿಗೂ ಬಹಳ ಅವಶ್ಯಕತೆ ಇರುತ್ತದೆ. ನಾವು ತಲೆ ಮಾಸಿದಾಗ ಒಳ್ಳೆ ಒಳ್ಳೆ ಸಾಬೂನುಗಳು, ಶ್ಯಾಂಪು ಹಚ್ಚಿ ತೊಳೆದುಕೊಳ್ಳಬಹುದು. ಬಟ್ಟೆ ಮಾಸಿದರೆ ಒಳ್ಳೆ ಸಾಬೂನಿಂದ ಶುಚಿಗೊಳಿಸಿಕೊಳ್ಳಬಹುದು. ಆದರೆ ಮನದ ಮೈಲಿಗೆ ತೊಳೆದುಕೊಳ್ಳಬೇಕಾದರೆ ಗಂಗಾ ನದಿಯ ನೀರಿನಲ್ಲೇ ಮುಳುಗಿದರೆ ಪಾಪ ಪರಿಹಾರ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಈ ಮನುವಾದಿಗಳು ಈ ಭಾರತೀಯರಿಗೆ ಸುಳ್ಳನ್ನು ಹೇಳಿ ಹೇಳಿ ಗುಲಾಮರನ್ನಾಗಿ ಇಟ್ಟುಕೊಂಡಿರ್ತಕ್ಕಂಥದ್ದನ್ನು ನಾವು ಬಸವ ಕಲ್ಯಾಣದ ಅನುಭವ ಮಂಟಪದ ಶರಣರ ವಚನಗಳಲ್ಲಿ ಕಾಣಬಹುದು. ಈ ಮನುವಾದಿಗಳ ಗುಲಾಮಗಿರಿಲಿಂದ ಹೊರಗೆ ಬರಲು, ಸ್ವತಂತ್ರ ವಿಚಾರದಿಂದ ಬದುಕಲು ಬರುತ್ತದೆ ನಮ್ಮ ಬಸವ ಕಲ್ಯಾಣದಲ್ಲಿ 12ನೇ ಶತಮಾನದಲ್ಲಿ ಸ್ಥಾಪಿಸಲ್ಪಟ್ಟ ಅನುಭವ ಮಂಟಪದ ಶರಣರ ವಚನಗಳ ಮೂಲಕ ನಾವು ನಮ್ಮದೇನೇ ತಪ್ಪಿದ್ದರೂ ಕೂಡ ತಿದ್ದಿಕೊಂಡು ಮತ್ತೆ ಮತ್ತೆ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿ ಆಗಲು ಬರುತ್ತದೆ. ಇದು ನಾನು ಯಾಕೆ ಹೇಳ್ತಾ ಇದ್ದೆ ಅಂದರೆ, ಈ ನಾವು TV ಮಾಧ್ಯಮ ನೋಡಿದಾಗ ಎಲ್ಲ ಕೊಲೆ ಮಾಡ್ತಕ್ಕಂಥದ್ದು, ಸುಲಿಗೆ ಮಾಡ್ತಕ್ಕಂಥದ್ದು, ಇನ್ನೊಬ್ಬರನ್ನು ಬಲಾತ್ಕಾರ ಮಾಡ್ತಕ್ಕಂಥದ್ದು, ಹೆಣ್ಮಕ್ಕಳ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು, ಹೀಗೆ ದೇವರ ಹೆಸರ ಮೇಲೆ ಪ್ರಾಣಿ ಪಕ್ಷಿಗಳನ್ನ ಬಲಿ ಕೊಡ್ತಕ್ಕಂಥದ್ದು, ಎಲ್ಲ ಅನಾಚಾರ ಈ ದೇಶದಲ್ಲಿ ತುಂಬಿರ್ತಕ್ಕಂತಹ ಇಷ್ಟೊಂದು ಕಸವನ್ನು ತುಂಬಿರುವುದರಿಂದ ಮಹಾತ್ಮ ಬಸವಣ್ಣನವರು 12ನೇ ಶತಮಾನದಲ್ಲಿ ಸೂರ್ಯನ ಬೆಳಕಿನಂತೆ ಬಂದರಲ್ಲ, ಅಂತಹ ಶರಣರಿಗೆ ನಾವು ಇವತ್ತು ಎಲ್ಲ ಜಾತಿ ವರ್ಗದವರು ಕೂಡಿ ಕಟ್ಟಿದ ಒಂದು ಲಿಂಗ, ತತ್ವದ ಲಿಂಗ, ಆಯತ ಧರ್ಮ ಇದು ಎಲ್ಲರಿಗೂ ಬೇಕಾಗಿರ್ತಕ್ಕಂಥವಿದೆ ಎಂದು ಭಾವನೆ ಇಟ್ಟುಕೊಂಡು ನಾನು 1000 ವಚನಗಳು ವಿಡಿಯೋ ಮುಗಿದು ಇದು 1001ನೇ ವಚನ ವಿಡಿಯೋ ಆಗುತ್ತದೆ. ನಿಜಕ್ಕೂ ನಾವು ಒಬ್ಬರೇ ಹೇಳಬೇಕಂತೇನಲ್ಲ, ಪ್ರತಿಯೊಬ್ಬರು ವಚನಗಳನ್ನು ಈ ವಚನದಲ್ಲಿ ಏನು ಭಾವಾರ್ಥ ಇದೆ ಅಂತ ತಿಳ್ಕೊಂಡು ಆಚರಣೆಯಲ್ಲಿ ತಂದು ಇನ್ನೊಬ್ಬರನ್ನು ತಿಳಿಸಿದ್ದೇ ಆದರೆ ಇದಕ್ಕಿಂತ ದೊಡ್ಡ ಕಾಯಕ ಒಂದು ಜ್ಞಾನ ಪ್ರಚಾರ ಮತ್ತೊಂದು ಇಲ್ಲ. ಆವಾಗ ಮಾತ್ರ ಭಾರತ ದೇಶ ಸ್ವಚ್ಛ ಭಾರತ ಕಟ್ಟಲು ಬರುತ್ತದೆ, ಅದು ಸ್ವಚ್ಛ ಮನಸ್ಸುಗಳಿಂದ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ ಎಂದು ವಿನಂತಿಸಿಕೊಳ್ಳುತ್ತಾ, ಇಡೀ ಭಾರತ ಅಷ್ಟೇ ಅಲ್ಲ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಬಸವ ಅಭಿಮಾನಿಗಳೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳನ್ನು ಸಲ್ಲಿಸುತ್ತೇನೆ.